ಇದೇ ಥರ ಎಲ್ಲವನ್ನು ನಾನು ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಬಿಸ್ಕೆಟ್ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದ್ದು ಅಂದರೆ ಸಖತ್ತಾಗಿದ್ದಾವೆ ನೋಡಿ. ಕಾಣ್ತಿರ್ಬೋದು ನಿಮಗೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಫ್ರೆಂಡ್ಸ್. ನೋಡಿ, ಗರಿ ಗರಿನೂ ಅಷ್ಟೇ ಇದಾವೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಒಳಗಡೆ ನೋಡಿ ಎಷ್ಟು ಸಾಫ್ಟಾಗಿ ಸಖತ್ತಾಗಿ ಬಂದಿದೆ ನೋಡಿ. ಇಲ್ಲಿ ನೋಡಿ ಕಾಣ್ತಿರ್ಬೋದಲ್ಲ, ಇದು ಬಿಸ್ಕೆಟ್ ರೊಟ್ಟಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಎಲ್ಲ ಸ್ನಾನ ಪೂಜೆ ಎಲ್ಲ ಆಗಿದೆ. ಶ್ರೇಯಾ ಕೂಡ ಕಾಲೇಜಿಗೆ ಹೋದ್ಲು. ತಿಂಡಿ ತಿಂದುಬಿಟ್ಟು, ತಿಂಡಿ ಇತ್ತು, ತಿಂದು ಹೋದ್ಲು. ಯಜಮಾನ್ರು ಕೂಡ ಬೆಳಗ್ಗೆ ಬೇಗ ಏರ್ಪೋರ್ಟ್ಗೆ ಹೋಗಿದ್ದಾರೆ. ಚಹಾ ಮಾತ್ರ ಕುಡಿದು ಇನ್ನು ಬರ್ತಾರೆ ಅವರು. ಬಂದು ಮತ್ತೆ ಸ್ವಲ್ಪ ಹೊರಗಡೆ ಹೋಗೋರು ಇದ್ದಾರೆ. ಹಾಗಾಗಿ ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ, ನನಗೂ ತಿಂಡಿ ಇದೆ, ಅದನ್ನೇ ತಿಂತೀನಿ. ಈಗ ನಾನು ಸ್ವಲ್ಪ ಬಟ್ಟೆ ಉಂಟು, ಸ್ವಲ್ಪ ಬಟ್ಟೆ ಅನ್ನೋಕ್ಕಿಂತ ರಾಶಿ ಇದೆ ಬಟ್ಟೆ ಇವತ್ತು ಫುಲ್ಲು. ಬೆಳಗ್ಗೆ ಸ್ವಲ್ಪ ಸಪೋರಾಗಿ ಮಳೆ ಬಂದು ಹೋಯ್ತು. ಈಗ ನೋಡಬೇಕು ಫ್ರೆಂಡ್ಸ್, ಏನು ಬಟ್ಟೆ ತೊಳೆದು ಹಾಕಿದ ಮೇಲೆ ಏನಾದರೂ ರೆಸಿಪಿ ಮಾಡಬೇಕು ಇವತ್ತು ಯಾವುದಾದ್ರೂ ಒಂದು. ಅದಕ್ಕಾಗಿ ಈಗ ನಾನು ರೆಸಿಪಿ ಕೂಡ ಮಾಡ್ಕೋತೀನಿ ಒಂದು ಯಾವುದಾದ್ರೂ. ನೋಡಬೇಕು ಏನು ಮಾಡಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ ಇನ್ನೂ. ರೆಸಿಪಿ ಯಾವುದಾದ್ರೂ ನೋಡಬೇಕು. ತರಕಾರಿ ಇಲ್ಲ ಈಗ ಸ್ವಲ್ಪ ನಮಗೆ, ಯಾಕಂದರೆ ಎಲ್ಲೋ ಒಂದು ಕಡೆ ಹೋಗೋದಿದೆ, ತರಕಾರಿ ಕೂಡ ಜಾಸ್ತಿ ತಂದಿಟ್ಟರೆ ಹಾಳಾಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೇವೆ. ಹಾಗಾಗಿ ನೋಡ್ತೇವೆ. ಸಂತೆ ಕೂಡ ಮುಗಿದು ಹೋಯಿತು, ಸಂತೆನೂ ಇಲ್ಲ. ಅಂಗಡಿಯಲ್ಲಿ ತರಬೇಕು, ಅಂಗಡಿಯಲ್ಲಿ ತರ್ತಾರೆ ಯಜಮಾನ್ರು. ಸ್ವಲ್ಪ ಇದೆ, ಆದರೆ ರೆಸಿಪಿಗೆ ಏನಾದರೂ ಬೇಕಲ್ಲ, ಅದಕ್ಕಾಗಿ ನೋಡ್ತೇನೆ ಫ್ರೆಂಡ್ಸ್ ಏನೇನಾಗುತ್ತೆ ಅಂಥೇಳಿ ನೋಡಿಕೊಂಡು ಯಾವುದಾದ್ರೂ ಒಂದು ರೆಸಿಪಿ ಮಾಡಬೇಕು. ಹಾಗಾಗಿ ಆಮೇಲೆ ಬಟ್ಟೆ ತೊಳ್ಕೊಂಬಂದು ಸಿಗ್ತೀನಿ ನಿಮ್ಮ ಹತ್ರ ನಾನು. ನಾನು ನೋಡಿ ಟಿವಿಯಲ್ಲಿ ಇದನ್ನು ಹಚ್ಚಿಬಿಟ್ಟಿದ್ದೇನೆ ಹಾಡು. ಬೆಳಗ್ಗೆ ನಾನು ಟಿವಿಯಲ್ಲಿ ಹಾಡನ್ನು ಹಚ್ಬಿಡ್ತೀನಿ. ಒಂದು 11 ಗಂಟೆವರೆಗೂ ದೇವರ ಹಾಡನ್ನೇ ಇರುತ್ತೆ, ನಾಮ ಸ್ಮರಣೆಗಳು, ಶ್ಲೋಕಗಳು ಇದೇ ಇರುತ್ತೆ ನಮ್ಮ ಮನೆಯಲ್ಲಿ. ಟಿವಿ ಅಂತ ನೋಡೋದು ಕಮ್ಮಿ, ಯಾರೂ ಟಿವಿ ನೋಡಲ್ಲ ನಮ್ಮ ಮನೆಯಲ್ಲಿ. ಮುಂಚೆ ನೋಡ್ತಿದ್ವಿ, ಆದರೆ ಏನು ಗೊತ್ತಾ ಫ್ರೆಂಡ್ಸ, ನಮ್ಮ ಮನೆಯಲ್ಲಿ ಕಲೆಕ್ಷನ್ ಇಲ್ಲ ಟಿವಿಗೆ. ನಂದು ಫೋನಿಂದ ಕನೆಕ್ಷನ್ ಕೊಟ್ಟಿರ್ತೇನೆ ಅದಕ್ಕೆ ನೆಟ್ಟು ಸ್ವಲ್ಪ, ಅದಕ್ಕಾಗಿ ಅದು ಹಚ್ಚಿಬಿಟ್ಟಿರ್ತೇನೆ, ಆಫ್ ಮಾಡ್ತೇನೆ. ಯಾಕಂದರೆ ಮತ್ತೆ ನೆಟ್ ಎಲ್ಲ ಖಾಲಿ ಆದರೆ ನನಗೂ ಕೂಡ ಕಷ್ಟ ಆಗುತ್ತೆ ಅಂಥೇಳಿ ಒಂದೊಂದು ಸತಿ ಇರಲಿ ಅಂತೇಳಿ ಬಿಡ್ತೇನೆ. ದೇವ್ರ ಹಾಡಲ್ಲ, ಯಾಕಂದರೆ ನಾನು ಒಬ್ಬಳೇ ಇರ್ತೇನೆಲ್ಲ ಇಲ್ಲಿ, ನನಗೂ ಸ್ವಲ್ಪ ಹಚ್ಚಿಬಿಟ್ರೆ ಅದು ಮನೇಲಿ ಯಾರೋ ಇದ್ದಾರಪ್ಪ ಅನ್ನಿಸ್ಬಿಡುತ್ತೆ ಅಂಥೇಳಿ ನಾನು ಆ ಥರ ಟಿವಿ ಹಾಕಿಬಿಟ್ಬಿಡ್ತೀನಿ.
ಹಾಗಾಗಿ ನೋಡಿ, ಎಲ್ಲರೂ ಕೇಳ್ತಾರೆ, ಇಡೀ ದಿನ ನಿಮ್ಮ ಟಿವಿ ಯಾಕೆ ಆನ್ ಇಟ್ಟಿರ್ತೀರಿ ಅಂಥೇಳಿ. ಆದರೆ ಯಾವಾಗಲೂ ಹಾಗೆ ಟಿವಿದು ಚಾನಲ್ ಅವಾಗ ದುಡ್ಡು ಹಾಕ್ಸಿದಾಗೂ ಕೂಡ ಹಾಗೆ ಮಾಡ್ತಿದ್ದೆ ನಾನು. ದೇವ್ರದ್ದು ಭಜನಾ ಹಾಡು ಹಾಕಿಬಿಡ್ತಿದ್ದೆ. ಉಡುಪಿ ಚಾನಲಲ್ಲಿ ಒಂದು ಭಜನಾ ಹಾಡು ಬರ್ತದೆ, 24 ಗಂಟೆ ಇರ್ತೈತೆ ಅದು. ಅದನ್ನು ಹಾಕಿಬಿಟ್ಟು ನಾವು ಹೊರಗಡೆ ಕೆಲಸ ಮಾಡ್ತಾಯಿದ್ರು ಅದನ್ನು ಹಚ್ಚಿಬಿಡ್ತಿದ್ದೆ ಫ್ರೆಂಡ್ಸ. ಒಳಗಡೆ ಮಾಡ್ತಾಯಿದ್ರು ದೇವ್ರ ಹಾಡು ಅದನ್ನ ಹಚ್ಚಿಬಿಡ್ತಿದ್ನಿ. ನನಗೊಬ್ಬಳೇ ಅಂದರೆ ಇಲ್ಲಿ ಹೆದರಿಕೆನೂ ಕೂಡ ಆಗುತ್ತೆ. ಮತ್ತು ಹಾಗಾಗಿ ಯಾರು ಬಂದರೂ ಮನೆಯಲ್ಲಿ ಇನ್ನೂ ಯಾರೋ ಇದ್ದಾರಪ್ಪ ಒಳಗಡೆ, ಟಿವಿ ಎಲ್ಲ ಹತ್ತಿದೆ ಅನ್ನಿಸ್ತದೆ ಅಂಥೇಳಿ ನಾನು ಈ ಥರ ಮಾಡ್ತೀನಿ. ನನಗೆ ನಮ್ಮ ಯಜಮಾನ್ರು ಬೈತಾರೆ, ಯಾವಾಗಲೂ ಟಿವಿ ಹಚ್ತೀಯಲ್ಲ, ಹಚ್ತೀನಿ, ಟಿವಿ ನೋಡ್ತೀಯ ಅಂಥೇಳಿ. ಹೌದು, ನಾನು ಟಿವಿ ನೋಡೋದು ಸ್ವಲ್ಪ ಕಮ್ಮಿ. ನನಗೆ ಸೀರಿಯಲ್ ಆಗಲಿ, ಸಿನಿಮಾದಂತೂ ನಂಗೆ ಅಷ್ಟು ಗೊತ್ತೇ ಇಲ್ಲ. ಸಿನಿಮಾದ್ದು ನಂಗೆ ಅಷ್ಟು ಐಡಿಯಾನೂ ಇಲ್ಲ. ನಾನು ಸಿನಿಮಾ ನೋಡೋದೇ ಇಲ್ಲ. ಮುಖ್ಯವಾಗಿ ಮೊದಲನೇದಾಗಿ ಹೇಳ್ತೇನೆ, ಸಿನಿಮಾ ನೋಡೋದೇ ಇಲ್ಲ. ಸಿನಿಮಾ ನೋಡಿರೋದಂದರೆ ಯಾವುದಂತಂದರೆ ಫ್ರೆಂಡ್ಸ, ನನಗೆ ತುಂಬ ಇಷ್ಟವಾದದ್ದಂದರೆ ಸ್ಟಾರ್ಟಿಂಗು ಮದುವೆಯಾಗಿ ಬಂದಾಗ ಮುಂಗಾರು ಮಳೆ ಒಂದು ನೋಡಿದ್ದೆ. ಮತ್ತು ಟಿವಿಯಲ್ಲೇ ನೋಡಿದೆ ಯಜಮಾನ, ದರ್ಶನದ್ದು ಬೃಂದಾವನ, ಇಂಥವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಇಷ್ಟ ಆಗುತ್ತೆ. ಈಗಂತೂ ಕಲೆಕ್ಷನ್ ಇಲ್ಲಲ್ಲ, ನಾನು ನೋಡೋದೇ ಇಲ್ಲ. ಟಿವಿ ಕಡೆ ಚಾನಲ್ ಅದನ್ನ ಇದನ್ನೇ ಮಾಡೋದಿಲ್ಲ. ಟಿವಿ ಅಂದರೆ ಇಂಟ್ರೆಸ್ಟೇ ಇಲ್ಲ ನನಗೆ. ಯಾವುದು ಏನು ನೋಡಬೇಕು ಅಂತೇಳಿ ಮನಸ್ಸು ಇರಲ್ಲ. ಅದು ಟಿವಿ ಕಡೆ ಅಷ್ಟೊಂದು ಗಮನ ಇಲ್ಲ. ಆವಾಗವಾಗ ಫೋನ್ ಹಿಡಿತಿದ್ದೆ ನಾನು ಮುಂಚೆ. ಫೋನ್ ನೋಡ್ತಿದ್ನಲ್ಲ, ಫೋನಲ್ಲಿ ನೋಡುವಾಗ ಸ್ವಲ್ಪ ಯೂಟ್ಯೂಬಲ್ಲಿ ಬರ್ತಿತ್ತಲ್ಲ, ಆವಾಗ ಅಷ್ಟು ನೋಡ್ತಿದ್ದೆ. ಈಗ ನನಗೆ ನೋಡಲಿಕ್ಕೆ ಏನೂ ನೋಡಲಿಕ್ಕೆ ಟೈಮ್ ಸಿಗೋದಿಲ್ಲ. ಟಿವಿಯಲ್ಲಿ ನೋಡಲಿಕ್ಕೆ ಟೈಮ್ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ ಈಗ. ನಾನು ನೋಡೋದೇ ಇಲ್ಲ. ಅದೊಂದು ದೇವ್ರದ್ದು ಹಾಡು ಹಚ್ಚಿ ಸುಮ್ಮ ಬಿಟ್ಬಿಡ್ತೇನೆ. ನನ್ನ ಮಕ್ಕಳು ನೋಡ್ತಾರೆ ಸ್ವಲ್ಪ. ಅವ್ರು ಏನು ಮಾಡ್ತಾರೆ, ಧನುಷ್ ಬಂದಿರ್ತಾನಲ್ಲ, ಅವ್ನು ಜಾಸ್ತಿ ಇಂಗ್ಲೀಷ್ ಫಿಲ್ಮ್ ಜಾಸ್ತಿ ನೋಡ್ತಾನೆ. ಅವ್ನು ಇಂಗ್ಲೀಷ್ ಅಥವಾ ಹಿಂದಿ ಈ ಥರ ಅವ್ನು ಜಾಸ್ತಿ ಅದನ್ನೇ ನೋಡೋದು. ಅಂದರೆ ಶಾಲೆಯಲ್ಲಿ ಮಕ್ಕಳಿಗೆಲ್ಲ ಅದನ್ನೇ ಹಾಕಿ ಕೊಡೋದ್ರಿಂದ ಅವನು ಸಹ ಜಾಸ್ತಿ ಬಂದು ಸರ್ಚ್ ಮಾಡ್ಕೊಂಡು ಅದನ್ನೇ ನೋಡ್ತಾನೆ. ಶ್ರೇಯಾ ಕೂಡ ಹಾಗೆ ಮಾಡ್ತಾಳೆ. ಶ್ರೇಯನ್ಗೆ ಅಷ್ಟು ಕನ್ನಡ ಫಿಲ್ಮಲ್ಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಮತ್ತು ಫಿಲ್ಮ್ ಅನ್ನೋಕ್ಕಿಂತ ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಟಿವಿ ಮೇಲೆ. ಧನುಷ್ ನೋಡ್ತಾಯಿದ್ರೆ ಅವ್ನ ಒಟ್ಟಿಗೆ ಕೂತು ನೋಡ್ತಾಳೆ ಅಷ್ಟೇ. ಮನೇಲಿ ಟಿವಿ ಮೇಲೆ ಅಷ್ಟೊಂದು ಅಪೇಕ್ಷೆ ಅಂಥೇಳಿ ಯಾರಿಗೂ ಇಲ್ಲ ಫ್ರೆಂಡ್ಸ್. ಯಜಮಾನ್ರೊಬ್ರು ನೋಡ್ತಾರೆ. ಏನು ನೋಡ್ತಾರೆ ಅಂದರೆ ಅವರು ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ಏನೂ ನೋಡೋದಿಲ್ಲ, ನ್ಯೂಸ್ ಒಂದು ನೋಡ್ತಾರೆ ಅಷ್ಟೇ. ನ್ಯೂಸ್ ಒಂದು ನೋಡ್ತಾ ಇರ್ತಾರೆ. ಈಗ ಏನಾದರೂ ನೋಡ್ತೇನೆಂದರೆ ಅವರಿಗೆ ಟಿವಿಯಲ್ಲಿ ಇದನ್ನು ಆಗಲ್ಲ ಅಂಥೇಳಿ ಫೋನಲ್ಲಿ ಹೆಚ್ಚಿಕೊಟ್ಟಿರ್ತೀವಿ. ಸ್ವಲ್ಪ ನೋಡ್ತಾರೆ, ಅವ್ರಿಗೂ ಟೈಮ್ ಸಿಗಲ್ಲಲ್ಲ, ಹೊರಗಡೆ ಕೆಲ್ಸಕ್ಕೆ ಹೋಗಬೇಕು, ಬಂದು ಸುಸ್ತಾಗ್ತದೆ, ಮಲ್ಕೋತಾರಲ್ಲ. ಹಾಗಾಗಿ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡುವವ್ರು ಯಾರೂ ಇಲ್ಲ ಫ್ರೆಂಡ್ಸ್. ನಾನು ಸುಮ್ಮಂದರೆ ಮುಂಚೆ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಹೋಗ್ತಿದ್ದೆ ನಾನು. ಮನೆಯಲ್ಲಿ ಇರ್ತಿರಲಿಲ್ಲ. ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಮಕ್ಕಳನ್ನ ಒಳಗಡೆ ಬೀಗ ಹಾಕಿ ಬಿಟ್ಟು ಹೋಗ್ತಿದ್ದೆ ನಾನು ಕೆಲಸಕ್ಕೆ. ಇಬ್ಬರು ಚಿಕ್ಕ ಮಕ್ಕಳಿದ್ರಲ್ಲ, ಒಳಗಡೆ ಬೀಗ ಹಾಕ್ಕೊಂಡು ಗೇಟ್ ಹಾಕ್ಕೊಂಡು ಮಕ್ಕಳನ್ನ ಮಾತ್ರ, ಎರಡು ಮಕ್ಕಳನ್ನ ಒಳಗಡೆ ಬಿಟ್ಟು ಹೋಗ್ತಿದ್ದೆ ನಾನು ಕೆಲಸಕ್ಕೆ. ಅದಕ್ಕೆ ಈಗ ಅವರು ಟಿವಿ ನೋಡ್ಕೋತ ಕೂತ್ಕೋತಾರೆ ಅಂಥೇಳಿ ಟಿವಿ ತಂದ್ರು ಅವಾಗ ಯಜಮಾನ್ರು. ಅದು ಈಗ ಮಕ್ಳು ಹಾಸ್ಟೆಲಿಗೆ ಹೋದ್ರಲ್ಲ ಫ್ರೆಂಡ್ಸ್, ಅದೇ ನೋಡಿ, ನಮ್ಮ ಮುಂಚೆ ಸಿಕ್ಕಾಪಟ್ಟೆ ನೋವು ತುಂಬ ತಿಂದೀವಿ ಫ್ರೆಂಡ್ಸ್. ನಮ್ಮ ಚಿಕ್ಕ ಮಕ್ಕಳಿದ್ರು ಕೂಡ ಅವು ಕೂಡ ಹಾಗೆ ಮಾಡಿದ್ದಾವೆ. ಅವು ಎರಡೇ ಮಕ್ಕಳನ್ನು, ನಮ್ಮ ಶ್ರೇಯಾ ಎಷ್ಟು 6 ವರ್ಷದವಳಿದ್ಲು, ಧನುಷ್ 3 ವರ್ಷ, ಎರಡೂ ಮಕ್ಕಳನ್ನ ಕೀಲಿ ಹಾಕಿ ಇಡೀ ದಿನ ಬಿಟ್ಟು ಹೋಗ್ತಿದ್ವಿ ನಾವು. ಅಡುಗೆ ಮಾಡಿಕೊಟ್ಟು ಮಕ್ಕಳನ್ನ ಹೊರಗಡೆ ಕೂಡಾಕಿ ಹೋಗೋದಾಗಿ ಹೋಗ್ತಿದ್ವಿ ಕೆಲ್ಸಕ್ಕೆ ಹೋಗಬೇಕಾದ್ರೆ. ಬಂದ ತಕ್ಷಣ ಬೀಗ ತೆಗೆದ ತಕ್ಷಣ ಹೊರಗೆ ಆಟ ಆಡ್ಲಿಕ್ಕೆ ಹೋಗ್ತಿದ್ರು ಅವರು. ಒಳಗಡೆನೇ ಬಿಟ್ಟು ಹೋಗ್ಬೇಕಿತ್ತು, ಆ ಥರ ಇತ್ತು ನಮ್ಮ ಪರಿಸ್ಥಿತಿ. ಈಗ ದೊಡ್ಡವರಾಗಿದ್ದಾರಲ್ಲ, ಮತ್ತು ಇನ್ನೊಬ್ರು ಯಾರಿಲ್ಲ, ನಾನು ಕೆಲ್ಸಕ್ಕೆ ಹೋದರೆ ಕರ್ಕೊಳ್ಳೋರಲ್ಲ, ಇನ್ನೊಬ್ರು ಯಾರೂ ಇಲ್ಲ. ಶಾಲೆ ಇದ್ದರೆ ಶಾಲೆಗೆ ಹೋಗ್ತಿದ್ರು, ಶಾಲೆ ಇಲ್ಲಾಂದರೆ ಆ ಥರ ಆಗ್ತಿತ್ತು ನೋಡಿ. ಈಗ ಬಟ್ಟೆ ತೊಳಿತೀನಿ ಫ್ರೆಂಡ್ಸ್, ತೆಗೆದು ತೊಳೆದ ನಂತರ ಮತ್ತೆ ಸಿಗ್ತೀನಿ.
ಬಿಸ್ಕೆಟ್ ರೊಟ್ಟಿ ಮಾಡಲಿಕ್ಕೆ ನಾನಿಲ್ಲಿ ಒಂದು 1/4 ಕೆಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ ಫ್ರೆಂಡ್ಸ್. ಇಲ್ಲಿ ಅದಕ್ಕೆ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹುಡಿ ನೋಡಿ, ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕಿದ್ದೀನಿ. ಈಗ ಇದಕ್ಕೆ ನಾವು ಇಲ್ಲಿ ಕಾದ ಎಣ್ಣೆ ಕೂಡ ಹಾಕಬೇಕಾಗತ್ತೆ. ಅಂದರೆ ಮೈದಾ ಹಿಟ್ಟು ಒಂಥರ ನಾರ್ ನಾರ್ ಬರೋದ್ರಿಂದ ನಾವಿಲ್ಲಿ ಕಾದ ಎಣ್ಣೆ ಕೂಡ ಸ್ವಲ್ಪ ಹಾಕಬೇಕಾಗತ್ತೆ. ಕಾದೆಣ್ಣೆ ಹಾಕಿದ್ರೇ ಅದು ಗರಿ ಗರಿಯಾಗಿ ಉಬ್ಬಿ ಬರೋದು ನಮಗೆಲ್ಲ. ನೋಡಿ, ಈಗ ಕಾದೆಣ್ಣೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಾದೆಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಈಗ ನೋಡಿ, ಕೈ ಸುಡ್ತಿರುತ್ತೆ, ನೋಡ್ಕೊಂಡು ನೀವು ಇಲ್ಲಿ ಇದನ್ನ ಮಾಡ್ಕೊಳ್ಳಿ. ಕಾದೆಣ್ಣೆ ಹಾಕಿರೋದ್ರಿಂದ ಇದನ್ನೀಗ ತುಂಬ ಅಂದರೆ ತುಂಬ ಗಟ್ಟಿಯಾಗಿ ಹಿಟ್ಟನ್ನು ನಾವಿಲ್ಲಿ ನಾದಬೇಕಾಗತ್ತೆ. ಪೂರಿ ಚಪಾತಿಗೆಲ್ಲ ನಾದ್ತೀವಿ ನೋಡಿ, ಅದಕ್ಕಿಂತಲೂ ಸ್ವಲ್ಪ ಗಟ್ಟಿನೇ ಅಂತ ಅನ್ಕೋಬೋದು. ತುಂಬ ನೀರು ಹಾಕಿ ಇದನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಚೆನ್ನಾಗಿ ನಾದ್ಕೋತೇನೆ ನೋಡಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ. ಇದನ್ನೀಗ ಚೆನ್ನಾಗಿ ನಾದ್ಕೋತೀನಿ ಗಟ್ಟಿಯಾಗಿ ಫ್ರೆಂಡ್ಸ. ನೋಡಿ, ಇಷ್ಟು ಗಟ್ಟಿಯಾಗಿ ಹಿಟ್ಟನ್ನು ನಾನಿಲ್ಲಿ ನಾದಿದ್ದೇನೆ. ಇದನ್ನು ಮುಚ್ಚಳ ಮುಚ್ಚಿ ತೆಗೆದಿಟ್ಬಿಡ್ತೇನೆ. ಈಗ ಇದರೊಳಗಡೆ ಹೂರ್ಣ ರೆಡಿ ಮಾಡೋಣ ಬನ್ನಿ. ಇದಕ್ಕೆ ಫ್ರೆಂಡ್ಸ್, ಬಿಸ್ಕೆಟ್ ರೊಟ್ಟಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ತವ ಇಟ್ಟಿದ್ದೇನೆ ಕಾಯಲಿಕ್ಕೆ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು ನಮಗೆ. ಇಲ್ಲಿ ಈ ಥರ ಎಲ್ಲ ಕಡೆ ಮಾಡ್ಕೊಂಡ್ಬಿಡಿ ನೋಡಿ. ಇಲ್ಲಿ ಫ್ರೆಂಡ್ಸ, ಎಣ್ಣೆ ಕೂಡ ಕಾದಿದೆ. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನು ಸಾಸಿವೆ ಕೂಡ ಹಾಕಿದ್ದೇನೆ. 1 ಟೇಬಲ್ ಸ್ಪೂನಷ್ಟು, 1 ಟೇಬಲ್ ಸ್ಪೂನ್ ಅಷ್ಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಉದ್ದಿನಬೇಳೆ ಕೂಡ ತೊಗೊಂಡಿದ್ದೀನಿ ನೋಡಿ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು. ಇದನ್ನೀಗ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ನೋಡಿ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ನೋಡಿ. ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ.
ಗರಿ ಗರಿ ಆಗಬೇಕು ನಮಗೆ ಕರಿಬೇವು ಸೊಪ್ಪು, ಗರಿ ಗರಿ ಆಗಬೇಕು. ಕೈಯಿಂದಾದರೂ ತುಂಡು ಮಾಡ್ಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ಆದರೂ ಮಾಡ್ಕೋಬೋದು. ನಾವಿಲ್ಲಿ ಯಾವ್ದು ಬೇಕಾದರೂ ಮಾಡಲಿಕ್ಕಾಗತ್ತೆ. ನಿಮಗೆ ಕೈಯಿಂದ ಮಾಡ್ಲಿಕ್ಕೆ ಸಾಧ್ಯ ಆದರೆ ಕೈಯಿಂದನೇ ತುಂಡು ಮಾಡ್ಕೊಳ್ಳಿ, ಮಿಕ್ಸಿಗೆ ಬೇಕಾದ್ರೆ ಮಿಕ್ಸಿಗೆ ಮಾಡ್ಕೊಳ್ಳಿ. ನಾನೀಗ ಇದಕ್ಕೆ ಸ್ವಲ್ಪ ಇಲ್ಲಿ ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಾಕಿದ್ದೀನಿ ಬ್ಯಾಡಗಿ ಮೆಣಸು. ನೀವು ತುಂಡು ಮಾಡಿ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಹೀಗೆ ಆದರೂ ಹಾಕ್ಕೊಳ್ಳಿ. ನಾನು ಇದನ್ನು ಚೆನ್ನಾಗಿ ಈಗ ಫ್ರೈ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ಇವು ದಪ್ಪ ಆಗ್ಯದಾವ. ಈಗ ಮೆಣಸನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ. ಮೆಣಸು ಮಾತ್ರ ತಕ್ಕೋತೇನೆ. ಇದರೊಟ್ಟಿಗೆ ನೋಡಿ ಮೆಣಸನ್ನು ಕೈಯಿಂದ ತುಂಡು ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ನಾವು ಮಾಡ್ಕೋಬೇಕಾಗತ್ತೆ. ಮತ್ತು ಇದರೊಟ್ಟಿಗೆ ಕೂಡ ನಿಮಗೆ ಇದು ಅನಿಸಿದ್ರೆ ಸ್ವಲ್ಪ ಮೇಲ್ಗಡೆದ್ದು ಕರಿಬೇವು ಸೊಪ್ಪನ್ನು ಕೂಡ ನಾನು ಇಲ್ಲಿ ಹಾಕೊಂಡ್ಬಿಡ್ತೇನೆ. ಪ್ಲೇಟಿಗೆ ತುಂಡು ಮಾಡಬೇಕಾಗತ್ತೆ, ಇದು ಇಡೀ ಆಗುತ್ತಲ್ಲ, ಅದಕ್ಕಾಗಿ ಎಲ್ಲ ತಗೊಂಡು ನೋಡಿ ಇಲ್ಲಿ ಎಲ್ಲ ತೆಗ್ದಿದ್ದೇನೆ. ಇದಕ್ಕೆ ನಾನೀಗ ಬಾಂಬೆ ರವೆ ಅಥವಾ ಚಿರೋಟಿ ರವೆ, ಇಲ್ಲಿ ನಾನು ಸಣ್ಣದು ಚಿರೋಟಿ ರವೆನ ಹಾಕಿದ್ದೇನೆ. ಫ್ರೆಂಡ್ಸ್ ಏನು ಗೊತ್ತಾ, ಇಲ್ಲಿ ನೀವು ಚಿರೋಟಿ ರವೆ ಎಷ್ಟು ತೊಗೊಂಡಿರ್ತೀರಲ್ಲ ಅದರ ಡಬ್ಬಲ್ಲು ಹಸಿ ಕಾಯಿ ತುರಿ ತಗೋಬೇಕು. ಫ್ರೆಶ್ ಹಸಿ ಕಾಯಿ ತುರಿ ತಗೋಬೇಕಾಗತ್ತೆ, ಚೆನ್ನಾಗಿ ಇರುವಂಥದ್ದು. ಅಂದರೆ ಸ್ವಲ್ಪ ಇದು ಆಗಿದ್ರೆ ತಗೊಳಿಕ್ ಹೋಗಬೇಡಿ, ಒಣಗಿದ ಹಾಗೆ ನಮಗೆ ಹಸಿದು ಮಾತ್ರ ಬೇಕಾಗತ್ತೆ ಚೆನ್ನಾಗಿ. ಇದನ್ನು ಮೀಡಿಯಮ್ ಉರಿಯಲ್ಲಿ ನಾನೀಗ ಸ್ವಲ್ಪ ಫ್ರೈ ಮಾಡ್ಕೋತೇನೆ. ಚೆನ್ನಾಗಿ ಫ್ರೈ ಆಗಬೇಕಿದು ಕೂಡ. ನೋಡಿ ಫ್ರೈ ಆಗ್ತಾ ಇದೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಅರಿಶಿನ ಹುಡಿ ಕೂಡ ಹಾಕಿದ್ದೇನೆ. ಅರಿಶಿನ ಹುಡಿ ಹಾಕಿ ಇದನ್ನು ಕೂಡ ಫ್ರೈ ಮಾಡಬೇಕಾಗುತ್ತೆ, ಇದರಲ್ಲೇ ಮಿಕ್ಸ್ ಮಾಡಬೇಕಾಗುತ್ತೆ ಚೆನ್ನಾಗಿ. ತುಂಬ ಅಂದರೆ ಟೇಸ್ಟಿ ಆಗುತ್ತೆ. ಇದನ್ನು ಬಿಸ್ಕೆಟ್ ರೊಟ್ಟಿ ಬೇರೆ ಎಲ್ಲೂ ಮಾಡಲ್ಲ, ಉಡುಪಿ ಮಂಗಳೂರು ಮಾತ್ರ ತುಂಬ ಅಂದರೆ ತುಂಬ ಮಾಡ್ತಾರೆ. ನನಗೆ ಬೇರೆ ಕಡೆ ಎಲ್ಲೂ ಗೊತ್ತಿಲ್ಲ, ಉತ್ತರ ಕರ್ನಾಟಕ ಸೈಡದು ಇದನ್ನು ಮಾಡೋದಿಲ್ಲ. ಆದರೆ ಉಡುಪಿ ಮಂಗಳೂರು ಸೈಡ್ ಇದನ್ನು ತುಂಬ ಮಾಡ್ತಾರೆ ಬಿಸ್ಕೆಟ್ ರೊಟ್ಟಿ. ಪ್ರತಿಯೊಬ್ಬರ ಮನೆಯಲ್ಲಿ ಅಂದರೆ ಎಲ್ಲರ ಮನೆಯಲ್ಲಿ ಬೇರೆ ಬೇರೆ ಒಂದೊಂದು ರೀತಿ ಇರುತ್ತೆ ಇದು ಬಿಸ್ಕೆಟ್ ರೊಟ್ಟಿ. ಈಗ ಚೆನ್ನಾಗಿ ಇದು ಫ್ರೈ ಆಗಿದೆ. ಇದಕ್ಕೆ ನಾನೇನು ಮಾಡ್ತೀನಪ್ಪ ಅಂತಂದರೆ ಈಗ ಸ್ವಲ್ಪ ಹಸಿ ಕಾಯಿ ತುರಿನ ಹಾಕ್ತಾ ಇದ್ದೀನಿ ನೋಡಿ. ಅಂದರೆ ಒಂದು ಬೌಲ್ ರವೆ ತೊಗೊಂಡಿವಲ್ಲ ನಾವು, 2 ಬೌಲು ಹಸಿ ಕಾಯಿ ತುರಿ ಹಾಕಬೇಕಾಗತ್ತೆ. ಹಸಿದಿರಬೇಕು, ಒಂದು ಸ್ವಲ್ಪ ನೀರು ನೀರು ಇರುತ್ತೆ ನೋಡಿ, ಆ ಥರ ಇರಬೇಕು. ಸ್ವಲ್ಪ ಗೋಂಟಾಗ್ಲಿಕ್ಕೆ ಬಂದದ್ದನ್ನು ತೊಗೊಳಿಕ್ಕೆ ಹೋಗಬೇಡಿ. ನಮಗೆ ಇಲ್ಲಿ ಇದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಉಂಡೆ ಕಟ್ಕೋಬೇಕಲ್ಲ, ನೀರೆಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಇದನ್ನ ಜಾಸ್ತಿ ಬಿಸಿ ಮಾಡ್ಲಿಕ್ಕೆ ಹೋಗಬೇಡಿ. ಹಾಕಿದ ಮೇಲೆ ನೋಡಿ ಇದೆಲ್ಲ ಈಗ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ. ಇದು ಸ್ವಲ್ಪ ನಮ್ಗೆ ಆರ್ಲಿ. ಇದನ್ನ ನೀವು ಮಿಕ್ಸಿ ಬೇಕಾದ್ರೂ ಮಾಡ್ಕೋಬೋದು, ಅಂದರೆ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ಅಷ್ಟೇ ಮಾಡ್ಕೋಬೋದು. ಇದನ್ನ ಫುಲ್ಲು ನೈಸಾಗಿ ರುಬ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್ ನಮಗೆ. ಇದು ಈಗ ಚೆನ್ನಾಗಿ ಆರ್ಲಿ. ನಾನು ಮಿಕ್ಸಿ ಆಫ್, ಇದು ಸಾರಿ ಗ್ಯಾಸ್ ಆಫ್ ಮಾಡಿ ಬಿಡ್ತೀನಿ. ಇದು ಸ್ವಲ್ಪ ಹೊತ್ತು ಆರ್ಲಿ, ನಮಗೆ ಆರಬೇಕು. ಆ ನಂತರ ನಾನಿಲ್ಲಿ ಬ್ಯಾಡಗಿ ಮೆಣಸು ಮತ್ತು ಸ್ವಲ್ಪ ಇದು ನೋಡಿ ಎಷ್ಟು ಗರಿಗರಿಯಾಗಿದೆ, ಈ ಥರ ತುಂಡು ಮಾಡಿ ಹಾಕ್ತಾರೆ. ಇಲ್ಲಾಂದರೆ ಮಿಕ್ಸಿ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ನಿಮಗೆ ಮಿಕ್ಸಿ ಮಾಡಿ ತೋರಿಸ್ತೇನೆ.
ಇದಕ್ಕೆ ಈಗ ಆರ್ತಾ ಇದೆಯಲ್ಲ, ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಕ್ಕರೆ ಹಾಕಬೇಕು, ಚೆನ್ನಾಗಿರುತ್ತೆ. ಸ್ವೀಟ್ ಸ್ವೀಟು ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಅವ್ರು ಹಾಕೋದಿಲ್ಲ, ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ ನೋಡಿ ಸಕ್ಕರೆ. ನೋಡಿ, ಈ ಥರ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು. ಸ್ವಲ್ಪ ಅದು ಖಾರ ಖಾರವಾಗಿ ಸ್ವೀಟಾಗಿ ಚೆನ್ನಾಗಿರುತ್ತೆ ನಮಗೆ ಮಾಡಲಿಕ್ಕೆ, ತಿನ್ನಲಿಕ್ಕೆ ಮಕ್ಕಳಿಗೆ ಖುಷಿ ಆಗುತ್ತೆ ಈ ಥರ. ಈಗ ಇದು ಆರ್ಲಿ ಫ್ರೆಂಡ್ಸ್, ನಮಗೀಗೆಲ್ಲ ಇದು ಆರಿದ ಮೇಲೆ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ. ಈಗ ಆರಿದೆ ನೋಡಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಆರಿದ ಮೇಲೆ ಉಪ್ಪು ಕೂಡ ಹಾಕೊಳ್ಳಿ. ಸ್ವಲ್ಪ ಅಂದರೆ ಬಿಸಿ ಇರುವಾಗ ಹಾಕಿದರೆ ನೀರು ಬಿಡ್ತದಲ್ಲ, ಅದಕ್ಕಾಗಿ ಸ್ವಲ್ಪ ಆರಿದ ಮೇಲೆ ನಾನು ಇಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾನು ಮಿಕ್ಸಿ ಮಾಡಿ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಇವನ್ನ ತರಿ ತರಿಯಾಗಿ ನಾನೀಗ ಮಿಕ್ಸಿಯಲ್ಲಿ ರುಬ್ಕೊಂಡು ತೋರಿಸ್ತೇನೆ ಫ್ರೆಂಡ್ಸ. ಮತ್ತು ಮಿಕ್ಸಿಲಿ ಇದ್ರೊಟ್ಟಿಗೆ ಸ್ವಲ್ಪ ನಾನು ಇದನ್ನು ಕೂಡ ಫ್ರೈ ಮಾಡಿ ಇಟ್ಟಿರೋದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಈ ಥರ ನಮಗೆ ಇಷ್ಟು ತರಿ ತರಿ ಆಗ್ಬೇಕು ನೋಡಿ. ಇದು ಬಾಯಲ್ಲಿ ನಮಗೆ ತಿನ್ನುವಾಗ ಸ್ವಲ್ಪ ಬಾಯಲ್ಲಿ ಸಿಗಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಈ ಥರ ಈಗೆಲ್ಲವನ್ನು ಮಿಕ್ಸ್ ಮಾಡಿದ್ದೇನೆ ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ, ನಿಮಗೆ ಇದು ಉದುರು ಉದುರು ಅನಿಸಿದ್ರೆ ಇದಕ್ಕೆ ನೀರು ಹಾಕ್ಲಿಕ್ಕೆ ಹೋಗಬೇಡಿ ಯಾರು. ಇದಕ್ಕೆ ನೀರು ಹಾಕಿದರೆ ಏನಾಗುತ್ತೆ, ರವೆ ಎಲ್ಲ ಬೆಂದಾಗೆ ಆಗುತ್ತೆ. ರವೆ ಬೇಯಬಾರ್ದು, ನಮಗೆ ಚೆನ್ನಾಗಿರಲ್ಲ. ಈ ಥರ ನಮಗೆ ಇಷ್ಟು ಉಂಡೆ ಕಟ್ಟಲಿಕ್ಕೆ ಬಂದರೆ ಸಾಕು. ಇಷ್ಟಿಟ್ಟು ನಾನೀಗ ಉಂಡೆ ಕಟ್ಟಿ ಇಲ್ಲಿ ರೆಡಿ ಮಾಡಿ ಇಟ್ಕೋತೀನಿ ಎಲ್ಲವನ್ನು ಇದೇ ಥರ. ಈಗ ನೋಡಿ, ಚಿಕ್ಕ ಚಿಕ್ಕದು ಉಂಡೆ ಮಾಡಿ ಇಟ್ಟಿದ್ದೇನೆ ಫ್ರೆಂಡ್ಸ. ಈಗ ಫ್ರೆಂಡ್ಸ, ನಾನಿಲ್ಲಿ ಇದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಹಿಟ್ಟು ನೋಡಿ ಒಂದ್ಸತಿ ಚೆನ್ನಾಗಿ ಮಿದ್ಕೊಂಡ್ಬಿಡ್ತೇನೆ. ಹಿಟ್ಟು ನೆನೆದಿದೆ ಚೆನ್ನಾಗಿ. ಈಗ ಇದಕ್ಕೆ ನಮ್ಗೆ ಎಷ್ಟು ಉಳ್ಳೆ ಬೇಕು ನೋಡಿ, ಅಷ್ಟು ಉಳ್ಳೆನ ನಾನಿಲ್ಲಿ ತಗೋತೇನೆ. ಈಗ ಚಿಕ್ಕ ಚಿಕ್ಕದು ಉಳ್ಳೆ ನಾವು ಪೂರಿಗೆ ತಗೋತೀವಿ ನೋಡಿ, ಅಷ್ಟು ಉಳ್ಳೆ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ದೊಡ್ಡದು ಬೇಡ. ನೋಡಿ, ಇಲ್ಲಿ ನಿಮಗೆ ಹೀಗೆ ಮಾಡ್ಲಿಕ್ಕೆ ಬಂದರೆ ನೀವು ಮಾಡಿ ಉಳ್ಳೆನ ತುಂಬ್ಕೋಬೋದು. ಇಲ್ಲಾಂದರೆ ಲಟ್ಟಿಸ್ಬಿಟ್ಟು ಹೋಳಿಗೆ ಉಳ್ಳೆ ಎಲ್ಲ ತುಂಬ್ತಾರಲ್ಲ, ಆ ಥರನೂ ತುಂಬ್ಕೋಬೋದು. ಇಲ್ಲಿ ನಾನು ಚಿಕ್ಕ ಚಿಕ್ಕದೀಗ ಉಳ್ಳೆ ಮಾಡಿ ಎಲ್ಲ ಇಟ್ಕೋತೇನೆ. ನೋಡಿ, ನಾನು ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ, ಇಲ್ಲಿ ನೋಡಿ ಈ ಥರ ಗೋಧಿ ಹಿಟ್ಟು ಅಥವಾ ನೀವು ಮೈದಾ ಹಿಟ್ಟು ಹಚ್ಚಿ ಇಲ್ಲಿ ಇದನ್ನ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ, ಇಷ್ಟಿಟ್ಟೀಗ ಇದನ್ನೆಲ್ಲ ನಾನೀಗ ಈ ಥರ ರೌಂಡ್ ಶೇಪಲ್ಲಿ ಇಷ್ಟು ಮಾಡಿದ್ದೀನಲ್ಲ, ಇದರೊಳಗಡೆ ನಾವು ಮಾಡಿಟ್ಟಿರುವಂಥ ಹೂರ್ಣನ ಇಟ್ಕೋಬೇಕಾಗತ್ತೆ. ಕಾಣಿಸ್ತದಲ್ಲ, ಇಟ್ಕೊಂಡು ನಿಮಗೆ ಹೇಗೆ ತುಂಬಲಿಕ್ಕೆ ಆಗುತ್ತೆ ನೋಡಿ, ಅಷ್ಟನ್ನು ನೀವು ತುಂಬ್ತಾ ಹೋಗಿ. ಇಲ್ಲಾಂದರೆ ಇದೇ ತೋರಿಸಿದ್ನೆಲ್ಲ ಆ ಥರ ಆದರೂ ನೀವು ಮಾಡ್ಕೋಬೋದು ನೋಡಿ. ಈ ಥರ ನೀವು ಮಾಡ್ಕೋಬೋದು ನೋಡಿ, ಎಷ್ಟು ಚೆನ್ನಾಗಿ. ನಾನು ಇದೇ ಥರ ಈಗ ಎಲ್ಲ ಉಂಡೆನ ಮಾಡಿ ಇಡ್ತೇನೆ ನೋಡಿ. ಈ ಥರ ನಾನು ಎಲ್ಲವನ್ನು ಇದರೊಳಗಡೆ ಹೂರ್ಣ ತುಂಬಿ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಒಂದೊಂದೇ ಲಟ್ಟಿಸಿ ಎಣ್ಣೆಯಲ್ಲಿ ಕರಿಲಿಕ್ಕೆ ಬಿಡ್ತೇನೆ, ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ಫ್ರೆಂಡ್ಸ್ ನೋಡಿ, ಇದ್ರ ಮೇಲೆ ಸ್ವಲ್ಪ ನಾನಿಲ್ಲಿ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವುದಾದ್ರೂ ಹಾಕೋರಿ. ಈಗ ನೋಡಿ, ಈ ಥರ ತುಂಬ ದೊಡ್ಡದಾಗಿ ತೀಡ್ಲಿಕ್ಕೂ ಹೋಗಬೇಡಿ, ತುಂಬ ಚಿಕ್ಕದು ಮಾಡ್ಲಿಕ್ಕೆ ಹೋಗಬೇಡಿ. ಇಷ್ಟಿದ್ರೆ ಸಾಕು ನಮಗೆ. ನೋಡಿ, ಇಲ್ಲಿ ಎರಡು ಸೈಡ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಇಷ್ಟು ದಪ್ಪ ಇದ್ರೆ ಸಾಕು. ನಾನೀಗ ಇಷ್ಟಿಟ್ಟೆ ಎಲ್ಲವನ್ನು ಮಾಡಿ ಇಟ್ಕೋತೇನೆ. ಹಾಗೆ ಕರಿಲಿಕ್ಕೂ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಈ ಥರ ಲಟ್ಟಿಸಿಟ್ಟಿದ್ದೇನೆ. ಈಗ ಎಣ್ಣೆ ಕಾದಿದೆ ಬನ್ನಿ ಫ್ರೆಂಡ್ಸ್, ಎಣ್ಣೆ ಕೂಡ ಕಾದಿದೆ ನೋಡಿ. ಒಂದೊಂದಾಗಿ ಈಗ ಬಿಡ್ತೇನೆ. ಸ್ಲೋ ಉರಿಯಲ್ಲಿ ಬಿಡಿ ಸ್ವಲ್ಪ. ನೋಡಿ, ಈಗ ತಿರುಗಿಸಿ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ. ಸ್ವಲ್ಪ ಸ್ಲೋ ಉರಿಯಲ್ಲೇ ಇರಬೇಕಿದು, ಹೈ ಫ್ಲೇಮಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ, ಇದು ಆಗುತ್ತೆ. ಒಳಗಡೆ ಎಲ್ಲ ಬೇಯಬೇಕಾಗತ್ತೆ ಚೆನ್ನಾಗಿ. ನೋಡಿ, ಬಿಸ್ಕೆಟ್ ರೊಟ್ಟಿ ಈಗ ರೆಡಿ ಆಗಿದೆ ಫ್ರೆಂಡ್ಸ್. ಇದನ್ನು ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ಲ. ಇದೇ ಥರ ಎಲ್ಲವನ್ನು ನಾನು ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಬಿಸ್ಕೆಟ್ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದ್ದು ಅಂದರೆ ಸಖತ್ತಾಗಿದ್ದಾವೆ ನೋಡಿ. ಕಾಣ್ತಿರ್ಬೋದು ನಿಮಗೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಫ್ರೆಂಡ್ಸ್. ನೋಡಿ, ಗರಿ ಗರಿನೂ ಅಷ್ಟೇ ಇದಾವೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ ನೋಡಿ. ಒಳಗಡೆ ನೋಡಿ ಎಷ್ಟು ಸಾಫ್ಟಾಗಿ ಸಖತ್ತಾಗಿ ಬಂದಿದೆ ನೋಡಿ. ಇಲ್ಲಿ ನೋಡಿ, ಕಾಣ್ತಿರ್ಬೋದಲ್ಲ, ಇದು ಬಿಸ್ಕೆಟ್ ರೊಟ್ಟಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.